ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಬೆಂಗಳೂರು. ವಿಶ್ವಕರ್ಮ ಸಮಾಜದ ಹಕ್ಕು, ಗೌರವ ಹಾಗೂ ಸಂವಿಧಾನಾತ್ಮಕ ನ್ಯಾಯಕ್ಕಾಗಿ ಕಳೆದ 25 ವರ್ಷಗಳಿಂದ ನಿರಂತರ ಹೋರಾಟ ನಡೆದುಕೊಂಡು ಬರುತ್ತಿರುವ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ನಮ್ಮ ನಾಯಕ ಕೆಪಿ ನಂಜುಂಡಿ ವಿಶ್ವಕರ್ಮ ಅವರ ನೇತೃತ್ವದಲ್ಲಿ ಅನೇಕ ಮಹತ್ವದ ಸಾಧನೆಗಳನ್ನು ಗಳಿಸಿದೆ. ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಸ್ಥಾಪನೆ ಹಾಗೂ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಕರಣೋತ್ಸವಕ್ಕೆ ಸರ್ಕಾರಿ ಮಾನ್ಯತೆ ದೊರೆತಿರುವುದು ಈ ಹೋರಾಟಗಳ ನೇರ ಫಲವಾಗಿದೆ. ವಿಶ್ವಕರ್ಮ ಸಮಾಜಕ್ಕೆ ಎಸ್ಟಿ ಮೀಸಲಾತಿ ನೀಡುವ ಉದ್ದೇಶದಿಂದ ಸರ್ಕಾರವು ಮೈಸೂರು ವಿಶ್ವವಿದ್ಯಾನಿಲಯದ ಮೂಲಕ ಕುಲಶಾಸ್ತ್ರೀಯ ಅಧ್ಯಯನ ನಡೆಸಲು ಆದೇಶಿಸಿ ಇದಕ್ಕಾಗಿ ರು 18.78 ಲಕ್ಷ ಸಾರ್ವಜನಿಕ ಹಣ ಬಿಡುಗಡೆ ಮಾಡಿದೆ. ಸರ್ಕಾರದ ಸ್ಪಷ್ಟ ನಿರ್ದೇಶನದಂತೆ ಹಳ್ಳಿ, ಗ್ರಾಮ, ಹೋಬಳಿ, ತಾಲೂಕು ಹಾಗೂ ಗುಡ್ಡಗಾಡು ಪ್ರದೇಶಗಳಿಗೆ ತೆರಳಿ ಸಮಾಜದ ನೈಜ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಯನ್ನ ಅಧ್ಯಯನ ಮಾಡಬೇಕಾಗಿರೋದು ಈ ಕಾರ್ಯಕ್ರಮದ ಉದ್ದೇಶವಾಗಿರುತ್ತೆ.
ನಾನು ಜೇನುಗೂಡು ಶ್ರೀಧರ್ ಅಂತೇಳಿ, ಜೇನುಗೂಡು ಫಿಲಿಮ್ಸ್ ನಿರ್ಮಾಪಕ, ಚಲನಚಿತ್ರ ನಿರ್ಮಾಪಕ ಹಾಗೂ ಸಾಮಾಜಿಕ ಹೋರಾಟಗಾರ. ಇವತ್ತು ಈ ಒಂದು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ವಿಶ್ವಕರ್ಮ ಸಮಾಜದ ಹಿತವನ್ನು ಉದ್ದೇಶಿಸಿ ಈ ಒಂದು ಗೋಷ್ಠಿಗೆ ತಮ್ಮನ್ನು ಸ್ವಾಗತ ಬಯಸ್ತಾ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಕ್ಕೆ ತಮ್ಮ ಅನುಮತಿಯನ್ನು ಕೋರುತ್ತೇನೆ. ವಿಶ್ವಕರ್ಮ ಸಮಾಜದ ಮಹಾಸಭಾ ಅನ್ನೋದು ಈಗಾಗಲೇ ತಮಗೆಲ್ಲ ಪರಿಚಿತ ಆಗಿದೆ. ಮಾನ್ಯ ಕೆಪಿ ನಂಜುಂಡಿ ವಿಶ್ವಕರ್ಮರು ಸತತವಾಗಿ 25 ವರ್ಷಗಳ ಸುದೀರ್ಘ ಕಾಲದಲ್ಲಿ ಅತೀ ಹಿಂದುಳಿದ ವಿಶ್ವಕರ್ಮ ಸಮಾಜವನ್ನ ಬಡಿದೆಬ್ಬಿಸಿ ಬೇಲೂರಿನಿಂದ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ನಗರ, ಹಳ್ಳಿ, ಪಟ್ಟಣ, ಹೋಬಳಿ, ತಾಲೂಕು ಹೀಗೆ ರಾತ್ರಿ ಇಡೀ ಕಾರ್ಯಕ್ರಮಗಳನ್ನು ಮಾಡಿ ಲಕ್ಷಾಂತರ ಜನರನ್ನು ಸೇರಿಸಿ ಎಲ್ಲ ಸರ್ಕಾರಗಳಿದ್ದಾಗಲೂ ಕೂಡ ಕಾಂಗ್ರೆಸ್ಸು, JDS, BJP ಅಂತ ಏನಿಲ್ಲ, ಎಲ್ಲ ಸರ್ಕಾರಗಳಿರುವಾಗಲೂ ಕೂಡ ಜನಪ್ರತಿನಿಧಿಗಳನ್ನು ಸೇರಿಸಿ ಲಕ್ಷಾಂತರ ಕಾರ್ಯಕರ್ತರೊಂದಿಗೆ ಸೇರಿ ವಿಶ್ವಕರ್ಮ ಸಮುದಾಯದ ವತಿಯಿಂದ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡಿರೋದು ತಮಗೆಲ್ಲ ಗೊತ್ತಿದ್ದೀರ. ತಾವು ಕೂಡ ತಮ್ಮ ಘನ ಮಾಧ್ಯಮಗಳಲ್ಲಿ ಈಗಾಗಲೇ ಪ್ರಚಾರ ಮಾಡಿದ್ದೀರಾ. ಮುಂದುವರಿದ ಭಾಗವಾಗಿ ಸಮಾಜಕ್ಕೆ ಏನೇನು ಬೇಡಿಕೆ ಬೇಕು ಅಂತ ಹೇಳಿ ಕೂಡ ಹೋರಾಟದ ಮೂಲಕ ಒಂದು ಮೂರ್ನಾಲ್ಕು ಕಾರ್ಯಕ್ರಮವನ್ನು ಸರ್ಕಾರಗಳು ನಮಗೆ ಕೊಟ್ಟಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ವಿಶ್ವಕರ್ಮ ಮಹಾಸಭೆಯ ವತಿಯಿಂದ ಹೋರಾಟಕ್ಕೆ ಸಿಕ್ಕಿದಂಥ ಪ್ರತಿಫಲವಾದ ವಿಶ್ವಕರ್ಮ ಜಯಂತಿ. ಇನ್ನೊಂದು ನಮ್ಮ ಸಮಾಜದ ಪಂಚಕಸುಬುಗಳ ಉಳಿವಿಗಾಗಿ ವಿಶ್ವಕರ್ಮ ನಿಗಮ ಮಂಡಳಿ ಎನ್ನುವುದನ್ನು ಪ್ರಾರಂಭ ಮಾಡಿ ಅದಕ್ಕೊಂದಷ್ಟು ನಿಧಿಯನ್ನು ಕೊಟ್ಟು ಬಡ ಸಮುದಾಯಗಳಿಗೆ ತಲುಪಲಿಕ್ಕೆ ಸರ್ಕಾರಗಳ ನೆರವು ಕೂಡ ಕೊಟ್ಟಿದೆ, ಅದು ತಮಗೆ ಗೊತ್ತಿದೆ. ಮೂರನೇದಾಗಿ ನಮ್ಮ ಸಮಾಜದ ಮೇರುಶಿಲ್ಪಿ ಅಮರಶಿಲ್ಪಿ ಜಕಣಾಚಾರಿ ಕೇವಲ ದಂತಕಥೆ ಅಂತ ಹೇಳಿ ಮಾತಾಡ್ಕೊಳ್ಳೋರ್ ಬಾಯಿಗೆ ತಾವುಗಳು ಕೂಡ ಚೆನ್ನಾಗಿ ಉತ್ತರಗಳನ್ನು ಕೊಟ್ಟು ದಂತಕಥೆಯಲ್ಲ, ಆತನ ಇತಿಹಾಸದ ಸಾಕ್ಷಿಗಳಾಗಿ ಉಳಿದಿರುವಂಥ ಬೇಲೂರು, ಹಳೇಬೀಡು, ಪಟ್ಟದಕಲ್ಲು, ಬಾದಾಮಿ, ಹೊಯ್ಸಳ ಇದೆಲ್ಲವನ್ನು ಕೂಡ ಕೆತ್ತನೆ ಮಾಡಿರುವಂಥ ಈ ಸಮಾಜದ ಮೇರು ಪುರುಷ ಅಮರಶಿಲ್ಪಿ ಜಕಣಾಚಾರಿ. ಈ ಜಕಣಾಚಾರಿ ಕಾರ್ಯಕ್ರಮವನ್ನು ಕೂಡ ನಿನ್ನೆ ಎಲ್ಲ ಮೊನ್ನೆ 1ನೇ ತಾರೀಕು ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ. ಇವೆಲ್ಲ ಕಾರ್ಯಕ್ರಮ ಮಾಡಬೇಕಾದ್ರೆ ಬೆಂಗಳೂರಿನ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಮಾನ್ಯ ಶ್ರೀ ನಂಜುಂಡಿ ವಿಶ್ವಕರ್ಮ ಅದ್ರದ್ದು ಭಾಗವಾಗಿ ಇಲ್ಲೆಲ್ಲ ನಾವು ಏನು ಸೇರಿದ್ದೀವಿ, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಅವತ್ತಿಂದ ಇವತ್ತಿನವರೆಗೂ ಅವರು ನಮಗೆ ಹೋರಾಟ ಮತ್ತು ಮಾಡಿಕೊಂಡಿದ್ದಾರೆ. ಅವ್ರನ್ನ ಮೊದಲಿಗೆ ತಮಗೆಲ್ಲ ಪರಿಚಯ ಮಾಡಿಸ್ಕೊಟ್ಬಿಡ್ತೀನಿ, ಆಗ ಇನ್ನೊಂದಷ್ಟು ಸವಿಸ್ತಾರವಾಗಿ ಮಾತನಾಡ್ಬೋದು.
ಸರ್, ಹಾಗೆ ಇದೆ.
ನಲ್ಲಿ ಉಲ್ಲೇಖ ಮಾಡಿರೋ ಥರ ವಿಶ್ವಕರ್ಮ ಸಮಾಜ ಅತ್ಯಂತ ಹಿಂದುಳಿದ ಸಮಾಜ, ಅದಕ್ಕೆ ರಾಜಕೀಯ ಪ್ರಾತಿನಿಧ್ಯ ಇಲ್ಲ, ಸಂಘಟನೆಯಲ್ಲಿ ಕೊರತೆ ಇದೆ. ನಮ್ಮನ್ನು ಯಾಕೆ ಸಮಾಜಗಳು ಅಥವಾ ರಾಜಕಾರಣಿಗಳು, ಪಕ್ಷಗಳು ಗುರುತಿಸ್ತಿಲ್ಲ ಅನ್ನೋದು ನಾವೆಲ್ಲ ಒಗ್ಗಟ್ಟು ಆಗಿ ಏನಾದರೂ ಒಂದು ಅಧಿಕಾರ ಪಡೆಯದೇ ಇರೋದ್ರಿಂದ ಅದು ಅಂತ ಹೇಳಿ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ, ನೀವು ತಿಳ್ಕೊಂಡಿದ್ದೀರಾ, ನಿಮಗೂ ಗೊತ್ತಿದೆ. ಇದೇ ರಿಯಲ್ ವಿಷಯ. ಎಲ್ಲಿ ಸಂಘಟನೆ ಇದೆ ಅಥವಾ ಎಲ್ಲಿ ಶಕ್ತಿ ಇದೆ ಅಲ್ಲಿ ಖಂಡಿತ ಅದು ಗುರುತಿಸುವಂಥ ಕಾರ್ಯಕ್ರಮ ಆಗುತ್ತೆ. ಅದನ್ನು ಮನಗಂಡು ನಾವು ವಿಶ್ವಕರ್ಮ ಮಹಾಸಭಾದ ವತಿಯಿಂದ ಕೆ.ಪಿ. ನಂಜುಂಡಿಯವರು ಸಮಾಜಕ್ಕೆ ಏನಾಗಬೇಕು ಅನ್ನೋದನ್ನ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ರು. ನಮಗೆ ST ಮೀಸಲಾತಿ ಬೇಕು. ST ಮೀಸಲಾತಿ ಮೂಲಕ ನಾವು ಈಗಿನ 103 ಜಾತಿ ಜನಸಂಖ್ಯೆಯಲ್ಲಿ ಈಜಿಕೊಂಡು ನಾವು ರಾಜಕೀಯ ಸ್ಥಾನಮಾನ ಪಡೆಯೋಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಮಗೆ ವಿಶೇಷ ಮೀಸಲಾತಿ ಕೊಡಿ ಅಥವಾ ST ಮೀಸಲಾತಿ ಕೊಡಿ ಅಂತ ಕೇಳಿದ್ರು. ಅದಕ್ಕೆ ಸರ್ಕಾರ ಒಂದು ಮೈಸೂರು ಯೂನಿವರ್ಸಿಟಿ ಡಾಕ್ಟರ್ ನಂಜುಂಡ ಅಂತ ಹೇಳಿ ಅದ್ರಲ್ಲಿ ಕೊಟ್ಟಿದ್ದೀನಿ, ಅದರದ್ದು ಸಂಪೂರ್ಣ ಡೀಟೇಲು. ಅವ್ರ ಮೂಲಕ ಒಂದು ಆಯೋಗವನ್ನು ರಚನೆ ಮಾಡಿತ್ತು. ಆ ಆಯೋಗದ ಮೂಲಕ ಅವರು ರಾಜ್ಯವ್ಯಾಪ್ತಿ ಸುತ್ತಬೇಕಾಗಿತ್ತು. ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮ ಸ್ಥಿತಿಗತಿಗಳು, ಸಮಾಜದಲ್ಲಿ ಏನಿದೆ, ಅನ್ಯಾಯ ಏನು ನಡೀತಾ ಇದೆ, ಎಜುಕೇಷನ್ ಇಲ್ಲದೆ ಇರುವಂಥದ್ದು, ಆರ್ಥಿಕವಾಗಿ ಎಷ್ಟು ಮುಗ್ಗಟ್ಟಿದೆ, ಆಮೇಲೆ ಕೈ ಕೆಲಸಕ್ಕೆ ಇವಾಗಲೇ ಇದು ಆವಿಷ್ಕಾರ, ಹೊಸ ಆವಿಷ್ಕಾರಗಳ ಮೂಲಕ ಕೈ ಕೆಲಸಕ್ಕೆ ಕಡಿಮೆ ಆಗಿದೆ, ಹಾಗಾಗಿ ನಮ್ಮ ಕುಲ ಕಸಬುಗಳು ಹಾಳಾಗ್ತಾ ಇದೆ. ಇದನ್ನೆಲ್ಲ ಸಂಕ್ಷಿಪ್ತವಾಗಿ ವರದಿಯನ್ನು ತಗೊಂಡು ಬಂದು ಸರ್ಕಾರಕ್ಕೆ ಕೊಡಬೇಕಾಗಿದ್ದು ಅವರ ಆದ್ಯ ಕರ್ತವ್ಯ. ಅದಕ್ಕೆ 18ರಿಂದ 18.75 ಲಕ್ಷ ರೂಪಾಯಿ ಹಣನೂ ಕೂಡ ನಮ್ಮ ತೆರಿಗೆದಾರರ ಹಣವನ್ನು ಸರ್ಕಾರ ಕೊಟ್ಟಿದೆ. ಇದು ಅಲ್ಲಿ ಹೋಗಿ ಮಾಡಬೇಕಾದಂಥವ್ರು ಇಲ್ಲೇ AC ರೂಮ್ನಲ್ಲಿ ಕೂತ್ಕೊಂಡು ಯಾರ್ದೋ ಆಮಿಷಗಳಿಗೋ ಅಥವಾ ವಿಶ್ವಕರ್ಮ ಸಮುದಾಯಕ್ಕೆ ST ಮೀಸಲಾತಿ ಸಿಗಬಾರ್ದು, ಅವರು ನಮ್ಮ ಸರಿಸಮಾನವಾಗಿ ಬೆಳೀತಾರೆ ಅಂತಲ್ಲ ಏನೋ ದೂರದೃಷ್ಟಿನೋ ಏನೋ, ಹಾಗಾಗಿ ಅವರು ಯಾವುದೋ ಒಂದು ಬೂಟಾಟಿಕೆಯ ಒಂದು ವರದಿಯನ್ನು, ಕರಡು ಪ್ರತಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆ ವರದಿಯಲ್ಲಿ ಕೊಟ್ಟಿದ್ದಾರೆ, ವಿಶ್ವಕರ್ಮ ಸಮಾಜಕ್ಕೆ ST ಮೀಸಲಾತಿಯ ಅಗತ್ಯ ಇಲ್ಲ ಅನ್ನೋ ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿ ಫಸ್ಟು ನಾವು ವಿಶ್ವಕರ್ಮ ಸಮಾಜ ಒಕ್ಕರ್ಲಿಂದ ವಿರೋಧ ಮಾಡ್ತೀವಿ, ಖಂಡಿಸ್ತೀವಿ. ಇನ್ನೆಷ್ಟು ವರ್ಷ ತುಳಿತೀರ ಸಮಾಜನ? ಬರೀ ಉಳ್ಳವರು ಅಥವಾ ಸಂಖ್ಯಾಬಲ ಇರುವಂಥವ್ರು ಮಾತ್ರ ನೀವು ಅಧಿಕಾರದಲ್ಲಿ ಕೂರಿಸ್ಬೇಕು ಅನ್ನಂಗಿದ್ರೆ ಸಣ್ಣ ಸಣ್ಣ ಸಮುದಾಯಗಳು ಈಗ 103 ಹಿಂದುಳಿದ ವರ್ಗದಲ್ಲೂ ಕೂಡ ಇದ್ದಾರೆ, ಅಂಥ ಸಮಾಜಗಳಿಗೆ ಅಧಿಕಾರನೇ ಇಲ್ಲ, ನಮಗೊಂದು ಜನಪ್ರತಿನಿಧಿಯೂ ಇಲ್ಲ, ಒಂದು ಕಾರ್ಪೊರೇಟರು ಇಲ್ಲ. ಇಂಥದಕ್ಕೆ ಅಟ್ಲೀಸ್ಟ್ ST ಮೀಸಲಾತಿ ಮೂಲಕ ಸಿಗಬೇಕಾಗಿರುವಂಥದ್ದಕ್ಕೂ ಕೂಡ ನೀವು ಕಲ್ಲಾಗ್ತೀರಾ ಅಂತಂದ್ರೆ ನಿಮ್ಮ ಉದ್ದೇಶಗಳೇನಿರಬೇಕು? ಯಾಕಂದ್ರೆ ಪ್ರಜಾತಂತ್ರ ವ್ಯವಸ್ಥೆಯನ್ನು ನಾಶ ಮಾಡೋದೇ ನಿಮ್ಮ ಉದ್ದೇಶ ಇರಬೇಕು ಅಂತ ಹೇಳಿ ನಾವು ಅದರ ವಿರುದ್ಧ ಒಂದು ಜನಜಾಗೃತಿ ಸಭೆಯನ್ನ ಇಲ್ಲಿಂದಲೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರ ಪೂರ್ವಭಾವಿಯಾಗಿ 4ನೇ ತಾರೀಕು ಹೆಗ್ಗನಹಳ್ಳಿನಲ್ಲಿ ಒಂದು ಕಾರ್ಯಕ್ರಮ ಜಗದೀಶ್ ಅವರು ಮತ್ತು ತಂಡದವರು ಏರ್ಪಾಡು ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಂಜುಂಡಿಯವರು, ಮಾನ್ಯ ನಂಜುಂಡಿಯವರು ಬರ್ತಾರೆ, ಅಲ್ಲಿ ಸ್ಥಳೀಯ ಸೋಮಶೇಖರ್ ಅವರು ಬರ್ತಾರೆ, ಮುನ್ರಾಜ್ ಅವರು ಬರ್ತಾರೆ. ಈ ಕಾರ್ಯಕ್ರಮದ ಮೂಲಕ ಇಡೀ ರಾಜ್ಯದಲ್ಲಿ ST ಮೀಸಲಾತಿ ವಿರುದ್ಧ ನಾವು ಹೋರಾಟ ಮಾಡ್ಕೋಬೇಕು ಅಂತ ಹೇಳಿ ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಈ ಒಂದು ತುಳಿತಕ್ಕೊಳಗಾದ ಸಮಾಜಕ್ಕೆ ನ್ಯಾಯ ಎತ್ತಿ ಹಿಡಿಯೋಕ್ಕೆ ಗೌರವಾನ್ವಿತ ಮಾಧ್ಯಮಗಳು ದಯವಿಟ್ಟು ನಮ್ಮ ಪರ ಬರೆದು ನಮಗೆ ಬೆಂಬಲ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಕೊಟ್ಟಿದ್ದಾರೆ, ಅದು ನಮ್ಮ ಸಮಾಜಕ್ಕೆ ಮಾರಕವಾದ ಅಂಶಗಳನ್ನು ಅದರೊಳಗಿದೆ. ಅದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ST ಮೀಸಲಾತಿ ಸಮಾಜಕ್ಕೆ ಬೇಕೇ ಬೇಕು.
ಅಲ್ಲ, ಏನೇನು ಮಾರಕ ವಿಷಯ ಇದೆ?
ಹಾಗೆ ಹಿಂದುಳಿದ ಜಾತಿ ಸೇರಿಸಿದ್ದಾರೆ ಆಲ್ರೆಡಿ. ನಮಗೆ 103 ಜಾತಿ ಸಂಖ್ಯೆಯಲ್ಲಿ ಹಿಂದುಳಿದವರ್ಗ ಅಂತ ಇದೆ. ಆದ್ರೆ ಅದರಲ್ಲಿ ನಾವು ಒಂದು ಸಮುದ್ರ ಇದ್ದಂಗೆ 103 ಜಾತಿನೂ ಈಜಿ ನಾವು ಆ ಸೇರಕ್ಕಾಗಲ್ಲ. ಯಾಕಂದ್ರೆ ನಮ್ದು ಕಡಿಮೆ ಜನಸಂಖ್ಯೆ.
ಅಲ್ಲ, ನಾವು ಕೇಳೋದೇನಂದ್ರೆ
ಸರ್, ಈಗ
ಅದ್ರ ವಿರೋಧ ನಮಗಿಲ್ಲ. ನಮಗೆ ಇದುವರೆಗೂ ಒಂದು ಕಾರ್ಪೊರೇಷನ್ ಗೆಲ್ಲಕ್ಕಾಗದೇ ಇರುವಂತ ಸ್ಥಿತಿ ಇರೋದು ನಮ್ಮ ಸಮಾಜದ ಜನಸಂಖ್ಯೆ ಮೇಲಿದೆ. ಹಾಗಾಗಿ ನಾವು ಆ 103 ಜಾತಿನಲ್ಲಿ ಕುರುಬರು ಇದ್ದಾರೆ ನೀವು ಹೇಳ್ದಂಗೆ, ಆಮೇಲೆ ST ನಲ್ಲಿ ತಳವಾರು ಇದ್ದಾರೆ, ಪರಿವಾರದವರಿದ್ದಾರೆ.
ಪರಿವಾರದವರು ಇದ್ದಾರೆ.
ಆದ್ರೆ ನಾವು ಇವ್ರನ್ನೆಲ್ಲ ಮೀರಿಸಿ ಈಜಿಕೊಂಡು ಬಂದು ಸಂವಿಧಾನದ ಅಡಿಯಲ್ಲಿ ನಾವು ಸ್ಥಾನಮಾನ ಪಡೆಯೋದಕ್ಕೆ ಆಗೋದಿಲ್ಲ. ಶೈಕ್ಷಣಿಕವಾಗಿ ನಮ್ಮ ಮಕ್ಕಳಿಗೆ ಎಜುಕೇಶನ್ ಸಿಗ್ತಾ ಇಲ್ಲ, ಆರ್ಥಿಕವಾಗಿ ನಾವು ತುಂಬಾ ಹಿಂದುಳಿದಿದ್ವಿ. ಹಾಗಾಗಿ ST ಮೀಸಲಾತಿ ಕೊಡಬೇಕು ಅಂತ ನಮ್ಮ ನಂಬಿಕೆ.
ಅಲ್ಲ, ಈಗ ಅವ್ರು ಹೇಳ್ದಂಗೆ ಯಾವುದೇ ST ಮೀಸಲಾತಿ.
ಸಭಾದಿಂದ ಒಂದು ಜನಜಾಗೃತಿ ವೇದಿಕೆಯನ್ನು ಮಾಡ್ತಾ ಇದ್ದೀವಿ. ಹಾಗೂ ಅಮರ ಶಿಲ್ಪಿ ಜಕಣಾಚಾರ್ಯವರ ಸಂಸ್ಮರಣಾ ದಿನಾಚರಣೆಯನ್ನು 4ನೇ ತಾರೀಕು ಮಾಡ್ತಿದ್ದೇವೆ ಹೆಗ್ನಳ್ಳಿ ಕ್ರಾಸ್ನಲ್ಲಿ. ಇದರ ಉದ್ದೇಶ ಏನಂದ್ರೆ, ಮೂಲ ಉದ್ದೇಶ ಸರ್ಕಾರದಿಂದ ನಮಗೆ ಆಗುತ್ತಿರುವ ಅನ್ಯಾಯಗಳನ್ನು ನಾವು ನಮ್ಮ ಜನಾಂಗಕ್ಕೆ ಎತ್ತಿಡಿದು ತೋರಿಸಿ ಅದನ್ನ ನಾವು ಜನಗಳನ್ನ ಒಗ್ಗಟ್ಟಾಗಿ ಸೇರಿಸಿ ಜಾಗೃತಿ ಮೂಡಿಸಬೇಕು ಅಂತೇಳಿ ಈ ಒಂದು ಜಾಗೃತಿ ಒಂದು ವೇದಿಕೆಯನ್ನ ಮಾಡ್ತಾ ಇದ್ದೀವಿ. ಇದರಿಂದ ಈ ಒಂದು ವೇದಿಕೆನೇ ಫಸ್ಟು ನಮ್ಮ ಬೆಂಗಳೂರಿಂದನೇ ಮೊದಲ ಪ್ರೋಗ್ರಾಮ್ ಆಗಿರುತ್ತೆ ಇದು. ಹಾಗಾಗಿ ನೀವು ನಮಗಾಗಿರುವ ಈ ಕುಲಶಾಸ್ತ್ರದ ಅಧ್ಯಯನ ಅನ್ಯಾಯ ಆಗಿರೋದ್ರಿಂದ ಆ ಉದ್ದೇಶಕ್ಕೆ ಮಾಡ್ತಾ ಇದ್ದೀವಿ ನಾವು.
ಸಭೆ ಅಂತ ನಾನು ಯಾವಾಗ ಹೇಳಿದೆ, ಜಕಣಾಚಾರಿ ಕಾರ್ಯಕ್ರಮ 1ನೇ ತಾರೀಕು ಏನು ಆಗಿದೆ ಮೊನ್ನೆ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮದ ಮೂಲಕ ನಮಗೆ ಗೊತ್ತಾಗಿದೆ ಈ ಕರಡು ಪ್ರತಿ ನಮಗೇನು ಕೊಟ್ಟಿದೆ ಕುಲಶಾಸ್ತ್ರ ಅಧ್ಯಯನದಲ್ಲಿ ನಮಗೆ ಅನ್ಯಾಯ ಆಗಿದೆ. ಇದಕ್ಕೆ ಹೋರಾಟ ಮಾಡಕ್ಕೆ ಒಂದು ವೇದಿಕೆ ಬೇಕಲ್ಲ, ಆ ವೇದಿಕೆಯ ಮೂಲಕ ಇದೇ ಪ್ರಾರಂಭದ ವೇದಿಕೆ 4ನೇ ತಾರೀಕು ಅದೇ ಜಕಣಾಚಾರಿ ಸಂಸ್ಕರಣೋತ್ಸವದ ಕಾರ್ಯಕ್ರಮದ ಅಡಿಯಲ್ಲೇನೆ ವಿಶ್ವಕರ್ಮರಿಗೆ ಆಗಿರುವಂತಹ ಈ ಕುಲಶಾಸ್ತ್ರ ಅಧ್ಯಯನದ ವರದಿಯ ವಿರುದ್ಧ ಧಿಕ್ಕರಿಸಿ ನಾವು ಒಂದು ಜನಜಾಗೃತಿ ಸಭೆ ಮಾಡಬೇಕು ಅಂತ ಇದ್ದೀವಿ. ಆ ಜನಜಾಗೃತಿ ಸಭೆಯನ್ನು ಒಂದು 4ನೇ ತಾರೀಕು ಇಟ್ಕೊಂಡಿದ್ದೀವಿ. ಜಕಣಾಚಾರಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಪೂಜ್ಯ ಸ್ವಾಮೀಜಿಗಳು ಬರ್ತಾ ಇದ್ದಾರೆ, ಹಾಗೆ ಸ್ಥಳೀಯ ಶಾಸಕರಾದ ಸೋಮಶೇಖರ್ ಅವರು, ಮತ್ತು BJP MLA ಆಗಿರೋಂಥ ಮುನ್ರಾಜ್ ಅವರು, ಹಾಗೆ ಸಾವಿರಾರು ಕಾರ್ಯಕರ್ತರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಮಹಾಸಭಾದ ಅಧ್ಯಕ್ಷರಾದ KP Nanjundi ಅವರು ಬರ್ತಾ ಇದ್ದಾರೆ. ಅವರು ಕರೆ ಕೊಡ್ತಾರೆ. ಆ ಕರೆ ಮುಂದಕ್ಕೆ ನಾವು ಏನ್ ಮಾಡಬೇಕು, ಯಾವ ತರ ಹೋರಾಟ ಮಾಡಬೇಕು ಅನ್ನೋದು ನಾವು ಅಲ್ಲಿ ನಿರ್ಣಯ ಮಾಡ್ತೀವಿ.
4ನೇ ತಾರೀಕು ಭಾನುವಾರ ಹೆಗ್ನಳ್ಳಿನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಕಾರ್ಯಕ್ರಮ ಆಯೋಜನೆ ನಮ್ಮ ರಾಜ್ಯಾಧ್ಯಕ್ಷರ ಅನುಮತಿ ಮೇರೆಗೆ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ರೂಪಿಸಿದ್ದೇವೆ. ಹಾಗಾಗಿ ನಮ್ಮ ಕುಲಶಾಸ್ತ್ರದ ಅಧ್ಯಯನ ಯಾಕೆ ನಮಗೀಗ ನೀಡಿರ್ತಕ್ಕಂಥದ್ದು ನಮಗೆ ಎಷ್ಟು ಸಮಾಜಕ್ಕೆ ಅನ್ಯಾಯ ಆಗಿದೆ, ಅದರ ವಿರುದ್ಧವಾಗಿ ನಮಗೆ ಕುಲಶಾಸ್ತ್ರ ಅಧ್ಯಯನವನ್ನು ಸರಿಯಾದ ರೀತಿಯಲ್ಲಿ ಕೊಟ್ಟಿಲ್ಲ ಅಂತೇಳಿ KP ನಂಜುಂಡಿಯವರ ನೇತೃತ್ವದಲ್ಲಿ ಹೆಗ್ನಳ್ಳಿನಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಸಹ ಮುಂದಿನ ದಿನಗಳಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತ್ತು ಎಲ್ಲ ವಾರ್ಡ್ಗಳಲ್ಲೂ ಸಹ ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ಸಹ ಮತ್ತು ರಾಜ್ಯಾದ್ಯಂತ ಕಾರ್ಯಕ್ರಮಗಳನ್ನು ಜನಕ್ಕೆ ಜನಜಾಗೃತಿ ಮೂಡಿಸಿ ನಂತರ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಆದ್ದರಿಂದ ಒಂದು ಜನಜಾಗೃತಿ ಸಮಯ ಅಂತೇಳಿ ಎಲ್ಲ ವಾರ್ಡ್ ವೈಸ್ಗಳಲ್ಲೂ ಸಹ ನಗರ ಪ್ರದೇಶದಲ್ಲಿ ಮಾಡ್ತಾ ಇದ್ದೀವಿ, ಹಾಗೆ ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಸಹ ಈಗ ಹೆಗ್ನಳ್ಳಿನಲ್ಲಿ ಪ್ರಥಮವಾಗಿ ಶುರು ಮಾಡಿದ್ದೇವೆ, ಬೆಂಗಳೂರು ಸುಂಕದಕಟ್ಟೆ ಹತ್ರ ಹೆಗ್ನಳ್ಳಿಯಲ್ಲಿ. ತಾವು ದಯಮಾಡಿ ಎಲ್ಲರೂ ಸಹ ಬರಬೇಕು, ಸಮಾಜಕ್ಕೆ ತಾವೆಲ್ಲರೂ ಸಹ ಪ್ರೋತ್ಸಾಹ ಸಹಕಾರ ನೀಡಬೇಕು ಅಂತ ಹೇಳಿ ಕೇಳ್ಕೊತೇವೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.